ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಅವಧಿಯಲ್ಲಿ ನೂರಾರು ಕೋಟಿ ಅನುದಾನವನ್ನು ತಂದು ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದೇನೆ ಹಾಗೂ 10 ವರ್ಷಗಳಲ್ಲಿ ಯಾವುದೇ ರೀತಿಯ ಗಲಾಟೆ ಗದ್ದಲಗಳಿಗೆ ಆಸ್ಪದ ನೀಡದೆ ಕ್ಷೇತ್ರದಲ್ಲಿ ಶಾಂತಿ ಸಹಬಾಳ್ವೆಯಿಂದ ಬಾಳುವಂಥ ವಾತಾವರಣ ನಿರ್ಮಾಣ ಮಾಡಿದ್ದು, ಸಚಿವ ಡಾMC ಸುಧಾಕರ್ ರವರಿಗೆ ನನ್ನ ಗಂಡಸತನ ಬಗ್ಗೆ ಮಾತನಾಡುವ ಯೋಗ್ಯತೆ ಇಲ್ಲ ಹಾಗೂ ಅವರಿಗೆ ಕನಿಷ್ಠ ಜ್ಞಾನ ಕೂಡ ಇಲ್ಲವೆಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಸಚಿವ ಡಾMC ಸುಧಾಕರ್ ಅವರಿಗೆ ಗಂಡಸುತನದ ಟಾಂಗ್ ನೀಡಿದ್ದಾರೆ.
ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರ. ಕಳೆದ ಭಾನುವಾರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಬೃಹಸ್ಪತಿಗಳು ಇವರು ಭಾನುವಾರ ಕೆರೆಗೆ ಒಂದು ಡೆವಲಪ್ಮೆಂಟ್ ಕ್ರೆಡಿಟ್ ಬ್ಯಾಂಕ್, ಇದರಲ್ಲಿ ಒಂದು CSR ಫಂಡಿಂದ ಆ ಕೆರೆ ಅಭಿವೃದ್ಧಿಗೆ 46 ಲಕ್ಷಗಳ ಏನೊಂದು ಖರ್ಚು ಮಾಡಿ ಅಭಿವೃದ್ಧಿ ಮಾಡಲಿಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿ ಆ ಸಂದರ್ಭದಲ್ಲಿ ಬಹಳ ವಿಚಾರಗಳನ್ನು ಮಾತನಾಡಿದರು. ನಗರಸಭೆ ಹಣದಿಂದ ಇವತ್ತು ಭಕ್ತರಲ್ಲಿ ಅರಸನಕೆರೆ ನಗರಕ್ಕೆ ನೀರು ತಂದಿರತಕ್ಕಂಥದ್ದು ಗಂಡಸ್ತನ ಅಲ್ಲ, ಮತ್ತು ಮುಂದಿನ ಭವಿಷ್ಯದ ಜನಸಂಖ್ಯೆಗೆ ಅನುಗುಣವಾಗಿ ಮುಂದಾಲೋಚನೆಗಳಿಲ್ಲ ಮತ್ತು ಇನ್ನೂ ಹಲವಾರು ವಿಚಾರಗಳನ್ನು ಮಾತನಾಡಿದ್ದಾರೆ. ಆದರೆ ನಾನು ಇವತ್ತು ಇಂಥ ಬೃಹಸ್ಪತಿಗಳಿಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ MC Sudhakar ಅವರಿಗೆ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಯಾವುದೇ ಒಂದು ನಗರಸಭೆಗೆ ಒಂದು ಅನುದಾನ ಬಂದಂಥ ಸಂದರ್ಭದಲ್ಲಿ ಆ ಅನುದಾನದಲ್ಲಿ ನೀರಾವರಿಗೆ ಅಂತಿಷ್ಟು ಮೀಸಲಿಡಬೇಕು, ರಸ್ತೆ ಮತ್ತು ಚರಂಡಿಗಳಿಗೆ ಇಷ್ಟು ಮೀಸಲಿಡಬೇಕು, ಮತ್ತು ಸ್ಟಾಪ್ ಮೋಟರ್ ಡ್ರೈನ್ಸ್ಗೆ ಇಷ್ಟು ಮೀಸಲಿಡಬೇಕು, ಮತ್ತು 24.1 ಅಂದರೆ SC ST ಜನಾಂಗದವರಿಗೆ ಮೀಸಲಿಡಬೇಕು, ಮತ್ತು 7.25 ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಮೀಸಲಿಡಬೇಕು, ಮತ್ತು 5% ಅಂಗವಿಕಲರಿಗೆ ಮೀಸಲಿಡಬೇಕು, ಮತ್ತು ಸ್ಯಾಲರೀಸು ಇವೆಲ್ಲ ಇರ್ತವೆ.
ಆದರೆ ಇವತ್ತು ಗಂಡಸ್ತನ ಇಲ್ಲ ಅಂತ ಹೇಳ್ತಾರಲ್ಲ, ನಾನು ಹೇಳ್ತೇನೆ ಇವತ್ತು ಈ ನಮ್ಮ ಬೃಹಸ್ಪತಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕನಿಷ್ಠ ಜ್ಞಾನ ಇಲ್ಲ. ಇವತ್ತು ನಗರಸಭೆ ಅನುದಾನ ಬಂದಂಥ ಸಂದರ್ಭದಲ್ಲಿ ಅದು ನಾಲ್ಕು ಬಹಳ ಮುಂದಾಲೋಚನೆ, ಮುಂದಿನ ಜನಸಂಖ್ಯೆಗೆ ಅನುಗುಣವಾಗಿ ಮುಂದಾಲೋಚನೆ ಇರ್ತಕ್ಕಂಥವರು 2004ರಿಂದ 2013ರವರೆಗೂ ಇವರು ಶಾಸಕರಾಗಿದ್ದರು. ಯಾಕೆ ಮುಂದಾಲೋಚನೆ ಬರಲಿಲ್ಲ? ಯಾಕೆ ಆವತ್ತು ಇಂಥ ಒಂದು ಗಂಡಸ್ತನ ತೋರಿಸಲಿಲ್ಲ? 10 ವರ್ಷಗಳ ಕಾಲ ಇವರು ಶಾಸಕರಾಗಿದ್ದರು. ಯಾಕೆ ಗಂಡಸನ ಎಲ್ಲೋಗಿತ್ತು? ಬಹುಶಃ 1990ರಲ್ಲಿ ಪರಮಶಿವಯ್ಯನವರು ಒಂದು ಆರ್ಟಿಕಲ್ ಬರೆದಿದ್ರು, ಮುಂದಿನ 25-30 ವರ್ಷಗಳಲ್ಲಿ ಭೀಕರ ಬರ ಬರುತ್ತೆ, ಕುಡಿಯುವ ನೀರಿಗೆ ಭೀಕರ ಬರ ಬರುತ್ತೆ ಅನ್ನುವಂಥದ್ದನ್ನು ಹೇಳಿದ್ರು. ಆವತ್ತಿನ ಸಂದರ್ಭದಲ್ಲಿ ಆರ್ಟಿಕಲ್ಗಳನ್ನ ಓದಿ ಬಹುಶಃ ಇವರು ಯಾರೋ ಹುಚ್ಚರು ಹೇಳ್ತಾ ಇದ್ದಾರೆ ಬಿಡು, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಇದ್ರೇನೋ ಗೊತ್ತಿಲ್ಲ ನನಗೆ. ಆದ್ರೆ ನಾವು ದೂರಾಲೋಚನೆಯಿಂದ, ಮುಂದಾಲೋಚನೆ, ದೂರದೃಷ್ಟಿಯಿಂದ ಇವತ್ತು ಆ ನಗರದ ಆ ಕೆರೆಯ ಅರಸನ ಕೆರೆಯಲ್ಲಿ ಇರ್ತಕ್ಕಂಥ ನೀರನ್ನ ನಗರೋತ್ಥಾನದಲ್ಲಿ ಬಂದಿರತಕ್ಕಂಥ ಅನುದಾನವನ್ನು ಬಳಸಿಕೊಂಡು ಆವತ್ತಿನ ಸಂದರ್ಭದಲ್ಲಿ ರಾಮಲಿಂಗಾರೆಡ್ಡಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಅವ್ರಿಗೂ ಕೂಡ ನಾವು ಮನವರಿಕೆಯನ್ನು ಮಾಡಿದ್ವಿ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ನೀವು, ಯಾಕಂದ್ರೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಭೀಕರ ಬರ ಇದೆ, ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ, ಹಾಗಾಗಿ ಈ ನೀರನ್ನ ನೀವು ತಗೊಳ್ತಾ ಇರ್ತಕ್ಕಂಥದ್ದು ಬಹಳ ಒಳ್ಳೆಯದು ಅಂತೇಳಿ ಆವತ್ತಿನ ಸಭೆಯಲ್ಲಿ ಅಪ್ರೂವಲ್ ಮಾಡಿಕೊಟ್ರು. ಇವತ್ತು ನಗರ ಭಾಗದಲ್ಲಿರ್ತಕ್ಕಂಥ ಜನ ಹೇಳ್ತಾ ಇದ್ದಾರೆ, ಆದ್ರೆ ನಮ್ಮ ಕೂಸು ಅಂತ ಪಾಪ ಯಾರೋ ಆ ಮೀಡಿಯಾ ಅವರು, ಮಾಧ್ಯಮದವರು ಇದು JK ಕೃಷ್ಣಾರೆಡ್ಡಿಯ ಕನಸಿನ ಕೂಸು ಅಂತ ಹೇಳ್ಬಿಟ್ರಂತೆ, ಅದಕ್ಕೆ ಮುಂದಾಲೋಚನೆ ಇರುವಂತೆ, ಗಂಡಸ್ತನ ಇರುವಂತೆ. ನೀವು 10 ವರ್ಷ ಶಾಸಕರಾಗಿದ್ರಲ್ಲ, 2004ರಿಂದ ನೀವು 13ರವರೆಗೂ ನೀವು ಶಾಸಕರಾಗಿದ್ರಿ, ನಿಮ್ ಗಂಡಸ್ತನ ಎಲ್ಲೋಗಿತ್ತು? ಯಾಕೆ ಮಾಡ್ಲಿಲ್ಲ? ಸಂವಿಧಾನದಲ್ಲಿ ಅವಕಾಶ ಕೊಟ್ಟಿದ್ದಾರಂತೆ. ಆದ್ರೆ ಯಾರು ಜನರ ಬಗ್ಗೆ ಕಳಕಳಿ ಇಟ್ಕೊಂಡು ಜನರ ಬಗ್ಗೆ ಇಚ್ಛಾಶಕ್ತಿ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡಬೇಕು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆದ್ರೆ ನೀವೇನ್ ಮಾಡಿದ್ದೀರಾ? ನಿಮ್ಮ ತಂದೆಯವರ ಕಾಲದಿಂದ ನೀವೇನ್ ಮಾಡಿದ್ದೀರಾ ಗೊತ್ತಿದೆ ನಮ್ಗೆ. ನಿಮ್ಗೆ ಇಚ್ಛಾಶಕ್ತಿ ಎಷ್ಟರ ಮಟ್ಟಿಗಿದೆ, ಇವತ್ತು ಯಾಕೆ ಆಯ್ಕೆ ಮಾಡ್ಕೊಬೇಕು, ಇವೆಲ್ಲವೂ ಕೂಡ ನೀವೇನೇನು ಮಾತಾಡಿದ್ದೀರಾ ಇವೆಲ್ಲ ಕೂಡ ಗೊತ್ತಿದೆ. ಹಿತಾಸಕ್ತಿಗಿಂತ ನೀವು ಜನರಿಗೆ ಒಳ್ಳೆಯದನ್ನ ಬಯಸೋದಕ್ಕಿಂತ ನೀವು ಎಲ್ಲಿ ಕೆರೆಗಳಿರ್ತವೆ ಅಲ್ಲಿ ಬಡಾವಣೆಗಳು ಮಾಡುವಂಥದ್ದು, ಎಲ್ಲಿ ಹುಲ್ಲುಬನ್ನಿ ಖರಾಬಿರ್ತದೆ ಅಲ್ಲಿ ಬಡಾವಣೆ ಮಾಡುವಂಥದ್ದು, ಎಲ್ಲಿ ಬೆಟ್ಟಗಳಿರ್ತವೆ ಅದನ್ನ ವಶಪಡಿಸಿಕೊಳ್ಳುವಂಥದ್ದು. ಇವತ್ತು ನೀವು ವಾಸ ಮಾಡ್ತಾ ಇರ್ತಕ್ಕಂಥ ಮನೆ ನೀವು ಖರೀದಿ ಮಾಡಿರ್ತಕ್ಕಂಥ ಮನೆ ಅಲ್ಲ, ನೀವು ಮಾಡಿರ್ತಕ್ಕಂಥ ಸಮಾಧಿಗಳು ನಿಮ್ಮದಲ್ಲ, ಬೀಕರಾವ್. ಇವತ್ತು ವಾಣಿಜ್ಯ ಮಳಿಗೆಗಳು, ಇವತ್ತು ಸ್ಕೂಲ್ಗೆ ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನು ಕಟ್ಟಿರ್ತಕ್ಕಂಥವ್ರು ನೀವು.
ಈ ರೀತಿ ಇರ್ತಕ್ಕಂಥವ್ರು ನನ್ನ ಬಗ್ಗೆ ಮಾತನಾಡುವಂಥ ನೈತಿಕತೆನೂ ಇಲ್ಲ, ನನ್ನ ಬಗ್ಗೆ ಮಾತನಾಡುವಂಥ ಯೋಗ್ಯತೆನೂ ಇಲ್ಲ. ಇವ್ರ ಯೋಗ್ಯತೆ ಇಲ್ಲ ನನ್ನ ಬಗ್ಗೆ ಮಾತನಾಡೋದಕ್ಕೆ. ಇವತ್ತು ಬಾಯಿಗೆ ಬಂದಂಗೆಲ್ಲ ಮಾತನಾಡುವಂಥದ್ದು. ನಿಮ್ ಗಂಡಸ್ತನ ಎಲ್ಲೋಗಿತ್ತು, ಯಾಕೆ ಮಾಡಲಿಲ್ಲ ನೀವು? ನಾವು ಕೂಡ ತಂದಿದ್ದೇವೆ. ಕುಮಾರಸ್ವಾಮಿ ಅವರು ಇದ್ದಾಗ ನಗರ ಭಾಗಕ್ಕೆ 10 ಕೋಟಿ ವಿಶೇಷ ಅನುದಾನವನ್ನು ತಂದುಕೊಟ್ಟಿದ್ದೇನೆ. ನಗರೋತ್ಥಾನದಲ್ಲಿ ನಾವು ಆಕ್ಷನ್ ಪ್ಲಾನ್ ಮಾಡಿರ್ತಕ್ಕಂಥದ್ದನ್ನ ಬದಲಾವಣೆ ಮಾಡ್ತಾ ಇದ್ದೀರಾ ನೀವು, ಬದಲಾವಣೆ ಮಾಡಿದ್ದೀರಾ. ಯಾಕೆ ನಿಮ್ಮ ಗಂಡಸ್ತನ ಇದ್ರೆ ತಂದು ಹಾಕ್ರಿ ಇನ್ನೂ ಒಂದು 50 ಕೋಟಿ ನಗರಕ್ಕೆ. ನಾವು ಮಾಡಿರ್ತಕ್ಕಂಥದ್ದನ್ನ ಬದಲಾವಣೆ ಮಾಡ್ತಾ ಇದ್ರೆ ಅಂದ್ರೆ ನೀವು ಗಂಡಸ, ನೀವು ಗಂಡಸ್ತನ ಇಲ್ವಾ ನಿಮ್ಗೆ? ನಾವು ಮಾಡಿರ್ತಕ್ಕಂಥದ್ದನ್ನ ಯಾಕೆ ಬದಲಾವಣೆ ಮಾಡ್ತಾ ಇದ್ದೀರಾ? ಇವತ್ತು ಕುರುಬೂರಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇವತ್ತು ನೀವು ಗಂಜೂರ್ಗೆ ಹಾಕ್ತಾ ಇದ್ದೀರಾ. ಯಾಕೆ ನಿಮ್ಗೆ ಗಂಡಸ್ತನ ಇಲ್ವಾ? ಇನ್ನೊಂದು ವಸತಿ ಶಾಲೆ ತಗೊಂಡ್ಬನ್ನಿ, ನಿಮ್ಗೆ ಗಂಡಸ್ತನ ಇಲ್ವಾ? ಇಲ್ಲಿ ಚಿನ್ನಸಂದ್ರದಲ್ಲಿ ITI ಕಾಲೇಜ್ಗೆ 2 ಎಕರೆ ಮಂಜೂರು ಮಾಡಿಸಿದ್ದೆ, ಅದನ್ನ ತಗೊಂಡೋಗಿ ಇವಾಗ ಎಲ್ಲೋ ಹಾಕ್ತಾ ಇದ್ದೀರಾ. ಯಾಕೆ ನಿಮ್ಗೆ ಗಂಡಸ್ತನ ಇಲ್ವಾ? ಇವೆಲ್ಲ ನಾವು ಕೂಡ ಕೇಳಬೇಕಾಗ್ತದೆ. ನೀವು ಒಂದು ಇವರು ನಮಗೆ ಇಚ್ಛಾಶಕ್ತಿ ಇದೆ, ನಮ್ಗೆ 10 ವರ್ಷ ಇವತ್ತು ಜನರು ಬಹಳ ನಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕಳೆದ 10 ವರ್ಷದಲ್ಲಿ ಜನರೆಲ್ಲ ನಷ್ಟ ಅನುಭವಿಸಿರೋದು, ನಮಗ್ ಬರ್ಬೇಕಾಗಿರ್ತಕ್ಕಂಥದ್ದು ಎಲ್ಲೆಲ್ಲಿ ಕೊಳ್ಳೆ ಹೊಡಿಬೇಕಾಗಿತ್ತು ಅದು ಹೋಗ್ಬಿಡ್ತಲ್ಲ ಅಂತ ಪಾಪ ನೋವು. ಇವತ್ತು ಇಡೀ ತಾಲೂಕಿನಲ್ಲಿ ಕಳೆದ 10 ವರ್ಷಗಳಲ್ಲಿ ಜನ ನೆಮ್ಮದಿಯಾಗಿದ್ರು, ಜನ ಸಂತೋಷದಿಂದ ಇದ್ರು. ಇವತ್ತು ನಿಮಗ್ ನೋವಾಗ್ತಾ ಇದೆ. 10 ವರ್ಷಗಳಲ್ಲಿ ಇನ್ನೇನೇನ್ ಮಾಡ್ಬೋದಾಗಿತ್ತು, ಇನ್ನು ಯಾವ ಕೆರೆ ನೋಡಿಬೇಕಾಗಿತ್ತು, ಯಾವ ಸರ್ಕಾರಿ ಗೋಮಾಳ ನೋಡಿಬೇಕಾಗಿತ್ತು, ಯಾವ ಹುಲ್ಲುಬನ್ನಿ ಕರಾವ್ ನೋಡಿಬೇಕಾಗಿತ್ತು ಅನ್ನುವಂಥದ್ದು ನಿಮಗೂ ನೋವಾಗಿದೆ. ಜನರ ಬಗ್ಗೆ ಇಚ್ಛಾಶಕ್ತಿ ಇಲ್ಲ, ಜನರ ಬಗ್ಗೆ ಕಳಕಳಿ ಇಲ್ಲ, ಎಲ್ಲ ವಿರುದ್ಧ ಮಾಡೋದು. ಇವತ್ತು ನಮ್ಮ ಕಣ್ಮುಂದೆ ಇದೆ. ಈಗ ಭಕ್ತರಲ್ಲಿ ಅರಸನಕೆರೆ ಇವತ್ತು ನಾವು 30 ತಗೊಂಬನ್ನಿ, 35 ಕೋಟಿ ನೀವು ಅದಕ್ಕೆ ಅನುದಾನ ತಂದು ಇನ್ನೂ ಅಲ್ಲಿ ಲ್ಯಾಂಡ್ ಅಕ್ವೈರ್ ಮಾಡಿ, ಇನ್ನೂ ಅದು ಡೆಪ್ತ್ ಮಾಡಿ ನಮ್ಮ ಇಡೀ ನಗರಕ್ಕಾಗುವಷ್ಟು ನೀರು ಅಲ್ಲಿಂದ ಶೇಖರಣೆ ಮಾಡುವಂಥ ಕೆಲಸ ಮಾಡಿ. ಅಪ್ರಿಷಿಯೇಟ್ ಮಾಡ್ತಾರೆ ಜನ, ಒಪ್ಕೊಂತಾರೆ, ಜನ ಒಪ್ಕೊಂತಾರೆ. ನಾನು ಒಪ್ಪಲಿಲ್ಲ ಅಂದ್ರೆ ಜನ ಒಪ್ಕೊಂತಾರೆ, ಕ್ಷೇತ್ರದ ಜನ ಒಪ್ತಾರೆ. ನೀವು ಮಾಡಿ, ನೀವು ಮಂತ್ರಿಗಳಾಗಿ ಅಷ್ಟು ಮಾತ್ರ ಮಾಡಿಲ್ಲ ಅಂದ್ರೆ ಯಾರು ಒಪ್ತಾರೆ ನಿಮ್ಮನ್ನ? ಯಾರು ಒಪ್ಪೋದಿಲ್ಲ. ನೀವು ಮಂತ್ರಿಗಳಾಗಿದ್ದೀರಾ, ಮಾಡ್ರಿ, ಒಳ್ಳೆ ಕೆಲಸ ಮಾಡ್ರಿ. ನೀವು ಮಂತ್ರಿಗಳಾಗಿ ಜನರನ್ನ ಕೇಸ್ ಹಾಕ್ಸಿ ನಿಮ್ಮ ಕಾರ್ಯಕರ್ತರಿಗೆ ಸಮಾಧಾನ ಇಲ್ಲ. ಈಗ ಪಾಪ ಈಗ ನಾನು ಮೊದಲಿಂದನೂ ಹೇಳ್ತಾ ಇದ್ದೆ, ಈ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಇಲ್ಲ, ಸ್ವಾತಂತ್ರ್ಯ ಇಲ್ಲ ಅಂತ. ಖಂಡಿತ ಇಲ್ಲ. ಅವ್ರಿಗೆ ಯಾರಿಗಾದ್ರೂ ಕಾರ್ಯಕರ್ತರಿಗೆ ನೋವಾದ್ರೆ ಆ ನೋವನ್ನ ಹೇಳ್ಕೊಳ್ಳುವಂತ ಶಕ್ತಿ ಇಲ್ಲ, ಕೊರಗ್ತಾ ಇದ್ದಾರೆ ಪಾಪ. ನಮ್ಗೆ ಹೇಳ್ತಾರೆ ಪಾಪ.
ಎಲ್ಲರೂ ಹೇಳ್ತಾರೆ ಪಾಪ, ಫೋನ್ ಮಾಡಿ ನನಗೆ ಹೇಳ್ತಾರೆ, ನಮ್ಮ ಮುಖಂಡರ ಕಡೆಯಿಂದ ಹೇಳಿಸ್ತಾರೆ, ಸರ್ ಏನಾದರೂ ಒಂದು ಮಾಡಿ ಸರ್, ಪ್ರತಿಭಟನೆ ಮಾಡಿ ಸರ್ ಖಾತೆಗಳ ಬಗ್ಗೆ ಇವೆಲ್ಲ ಹೇಳ್ತಾರೆ. ಇವರು ಜನರ ಬಗ್ಗೆ ವಿಚಾರಿಸ್ತಾರೆ, ಇವ್ರೇನೇನು ಮಾಡಿದ್ದಾರೆ ಎಲ್ಲ ಗೊತ್ತಿದೆ. ಪಾಪ 10 ವರ್ಷ ಜನರು ತುಂಬ ನೋವಾಗ್ಬಿಟ್ಟಿದೆಯಂತೆ, ತುಂಬ ಸಮಸ್ಯೆಯಲ್ಲಿದ್ದಾರಂತೆ. 10 ವರ್ಷ ಜನರಿಗೆಲ್ಲ ಸಮಸ್ಯೆ ಆಗಿರೋದು. 10 ವರ್ಷ ಹಾಳಾಗೋಯ್ತೆ, ಇನ್ನೇನೇನು ಮಾಡ್ಬೋದಾಗಿತ್ತು ಅಂತ ಪಾಪ ನೋವು. ಅವ್ರು 10 ವರ್ಷದಲ್ಲಿ ಎಲ್ಲೋದ್ರು ಕೂಡ ನನ್ನ 10 ವರ್ಷ ಸೋಲ್ಸ್ಬಿಟ್ರಿ, 10 ವರ್ಷ ಸೋಲ್ಸ್ಬಿಟ್ರಿ, ಇದನ್ನ ಹೇಳ್ತಾ ಇದ್ದಾರೆ. ನನಗೆ ನೋವಿಲ್ಲ, ಆಯ್ತು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನೇನೋ ಒಂದ್ಸಾರಿ ಸೋತೋಗ್ಬಿಟ್ಟೆ, ನಾನು ಈ ಪ್ರಪಂಚದಲ್ಲಿ ನಾನು ಒಬ್ಬನೇ ಸೋತಂಗೆ ಏನೇನೋ ಮಾತಾಡ್ತಾರೆ. ಎಲ್ಲರೂ ಸೋತಿದ್ದಾರೆ, ಇವ್ರು ಸೋತಿಲ್ವಾ, ಅವ್ರ ತಂದೆಯವ್ರು ಸೋತಿಲ್ಲ, ಎಲ್ಲರೂ ಸೋತಿದ್ದಾರೆ. ಅದನ್ನ ನಾವು ಕ್ರೀಡಾ ಮನೋಭಾವದಿಂದ ಸ್ವೀಕರಿಸ್ಬೇಕು. ಸೋತಿದ್ದಾರೆ, ಆಯ್ತು, ಡಿಫ್ರೆನ್ಸಸ್ ಗೊತ್ತಾಗ್ಲಿ ಜನರಿಗೆ, ನಾವಿದ್ದಾಗ ಹೇಗಿತ್ತು, ಇವರಿದ್ದಾಗ ಹೇಗಿತ್ತು ಎಲ್ಲ ಗೊತ್ತಾಗಲಿ. ಇವತ್ತು ನಿರ್ಮಾಣ ಮಾಡಬೇಕಾದ್ರೆ ಇವರು ಒಕ್ಕಲಿಗರ ಕಡೆಯಿಂದ ಒಂದು ಅರ್ಜಿ ಇಸ್ಕೊಳ್ಳೋದು, ಕೆಂಪೇಗೌಡರ ಭವನ ಮಾಡಬೇಕು ಬೇಕು ನಮಗೆ ಅಂತ ನೀವು ಕೇಳ್ರಿ ಅಂತ ಇವ್ರ ಕಡೆಯಿಂದ ಹಾಕ್ಸೋದು, ಕುರುಬರ ಕೈಯಲ್ಲಿ ಕನಕ ಭವನ ಮಾಡಬೇಕು ಅಂತ ನೀವೊಂದು ಅರ್ಜಿ ಕೊಡ್ರಿ ಅನ್ನೋದು, ಅಲ್ಪಸಂಖ್ಯಾತರಿಗೆ ಟಿಪ್ಪು ಭವನ ಮಾಡಬೇಕು ಅಂತ ಒಂದು ಅರ್ಜಿ ಇಸ್ಕೊಳ್ಳೋದು, ST ಕಡೆಯವರಿಂದ ವಾಲ್ಮೀಕಿ ಭವನ ಮಾಡಬೇಕು ಅಂತ ಒಂದು ಅರ್ಜಿ, ನೀವು ಎಲ್ಲ ಬಯಲು ಬಿದ್ದೋಯ್ತು, ಎಲ್ಲ ಬಯಲು ಬಿದ್ದೋಯ್ತು. ಇವ್ರು ಏನೇನು ಅವತಾರಗಳು ಆಡ್ತಾ ಇದ್ರು, ಯಾವ್ಯಾವ ಜನಾಂಗದಲ್ಲಿ ಎತ್ಕಟ್ಟು ಏನೇನು ಮಾಡ್ತಾ ಇದ್ರು, ಎಲ್ಲ ಬಯಲು ಬಿದ್ದೋಯ್ತು. ಕಡೆಗೆ ನಾವು ತೀರ್ಮಾನ ತಗೊಂಡ್ವಿ. ಅವ ನಿನ್ನೆ ನಮ್ಮ ಸ್ನೇಹಿತರೊಬ್ರು ಪ್ರೆಸ್ ಮೀಟ್ ಮಾಡ್ತಾ ಇದ್ರು, ಅವ್ರು ಹೇಳ್ತಾ ಇದ್ರು ಅವ್ರದ್ದು ಕೂಡ ಕೊಡುಗೆ ಇದೆ ಈ ಅಂಬೇಡ್ಕರ್ ಭವನ ಅಲ್ಲಿ ಆಗ್ಬೇಕಂದ್ರೆ, ಅವ್ರದ್ದು ಇದೆ. ಆ ಪ್ರೆಸ್ ಮೀಟ್ ಅಲ್ಲಿ ನೆನ್ನೆ ಪ್ರೆಸ್ ಮೀಟ್ ಮಾಡ್ತಕ್ಕಂಥವ್ರು ಅಲ್ಲಿ ಇರ್ತಕ್ಕಂಥವ್ರನ್ನ ಖಾಲಿ ಮಾಡಿಸಿರ್ತಕ್ಕಂಥದ್ದು ಇರ್ಬೋದು, ಅಣ್ಣ ಕಲಾಭವನ ಮಾಡ್ಬಿಡ್ತಾರಣ್ಣ, ಬೇಡಣ್ಣ ಅಂಬೇಡ್ಕರ್ ಭವನ ನನ್ಗಿತ್ತು ಮನಸ್ಸು, ಅಂಬೇಡ್ಕರ್ ಭವನನೇ ಮಾಡ್ಬೇಕು ಅಂತ ನಾವು ಮಾಡಿದ್ವಿ. ಅದನ್ನ ಜಮೀನನ್ನ ಹ್ಯಾಂಡ್ ಓವರ್ ಮಾಡಿದ್ವಿ. ಇವತ್ತು ನಾವೇನಾದ್ರೂ ಅಲ್ಲಿ ಪ್ರಾರಂಭ ಮಾಡಲಿಲ್ಲ ಅಂತಿದ್ರೆ ಆ ಜಾಗ ಇವತ್ತು ಅಂಬೇಡ್ಕರ್ ಭವನ ಅಲ್ಲ, ಏನೂ ಆಗ್ತಾ ಇರ್ಲಿಲ್ಲ. ಇವ್ರದ್ದು ಇವ್ರ ಗುರಿನೇ ಬೇರೆ ಇತ್ತು, ಇವ್ರ ಗುರಿನೇ ಬೇರೆ ಇತ್ತು. ಇವ್ರು ತಗೊಂಡೋಗಿ ಆಶ್ರಯ ಬಡಾವಣೆಯಲ್ಲಿ ಹಾಕಿದ್ರು ಅಂಬೇಡ್ಕರ್ ಭವನನ, ಗೊತ್ತಿದೆ. ಇನ್ನೂ ಯಾರ್ಯಾರು ಅವ್ರಿಗೆ ಹೇಳ್ಕೊಟ್ಟಿದ್ದಾರೆ, ನಾ ಸೈಯದ್ ಮುಕ್ತವನ್ನ ಅಂಬೇಡ್ಕರ್ ಭವನ ಮಾತ್ರ ಮಾತ್ರ ಒದ್ದಾನ ಏನ್ ಕವನ ಶಾಸಮನ ಅಂತ ಹೇಳಿರೋರು ಇದ್ದಾರೆ. ಇದೇ ಕಟ್ಮಾಚಿನಲ್ಲಿ ಇರ್ತಕ್ಕಂಥವ್ರು ಆ ಮಂತ್ರಿಗಳಿಗೆ ಹೇಳಿರ್ತಕ್ಕಂಥವ್ರು ಇದ್ದಾರೆ. ಗೊತ್ತಿದೆ, ಎಲ್ಲ ಗೊತ್ತಿದೆ. ಇವ್ರು ಏನು ಗೊತ್ತಿಲ್ಲ ಅನ್ಕೊಂಡಿರ್ಬೋದು, ನಮ್ಗೆ ಎಲ್ಲ ಮಾಹಿತಿಗಳಿದಾವೆ. ಇವ್ರು ಅಂಬೇಡ್ಕರ್ ಭವನನ ಎಲ್ಲಿ ಕೂಟಿಸ್ತಾ ಇದ್ರು, ಏನ್ ಮಾಡ್ತಾ ಇದ್ರು ಅಂತ. ಇವತ್ತು ನಿಜವಾಗ್ಲೂ ಕೂಡ ಅಂತ ಒಂದು ದೊಡ್ಡ ಸಂಕಲ್ಪ ಮಾಡಿ ಅಂಬೇಡ್ಕರ್ ಭವನ ಹೃದಯ ಭಾಗದಲ್ಲಿ ಇರಬೇಕು ಅಂತ ಮಾಡಿರ್ತಕ್ಕಂಥ ಇವತ್ತು ಕೀರ್ತಿ ಏನಾದ್ರು ಇದ್ರೆ ಅದು ನಮ್ಮ JDS ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ. ನಿನ್ನೆ ನಮ್ಮ ಪತ್ರಿಕಾಗೋಷ್ಠಿ.
ಮಾಡಿದಾರಲ್ಲ ನನ್ನ ಸ್ನೇಹಿತರು, ಅವ್ರಿಗೂ ಕೂಡ ಆ ಕೀರ್ತಿ ಸಲ್ಲಬೇಕು. ಅವ್ರದ್ದು ಕೊಡುಗೆ ಇದೆ. ಆ ಜಾಗ ಖಾಲಿ ಮಾಡಿಸೋದಿರ್ಬೋದು, ಅವೆಲ್ಲ ಕೂಡ ಮಾಡಿದ್ದಾರೆ. ಅವತ್ತಿನ ಸಂದರ್ಭದಲ್ಲಿ ನಾನು ನೆನೆಸ್ಕೊಂತೀನಿ, ಇವತ್ತು ಅಲ್ಲಿ ಅಂಬೇಡ್ಕರ್ ಭವನ ಆಗ್ಬೇಕಂದ್ರೆ ಅವ್ರದ್ದು ಕೂಡ ಕೊಡುಗೆ ಇದೆ, ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರ ಜೊತೆ ಸೇರಿ ಏನ್ ಬೇಕಾದ್ರೂ ಮಾತಾಡ್ಬೋದು, ಮಾತಾಡ್ಕೊಂಡ್ಲಿ. ನಮ್ಮ ಜೊತೆಲಿದ್ದಾಗ ನಮ್ಮ ಪರವಾಗಿ ಮಾತಾಡ್ತಾರೆ, ರಾಜಕಾರಣದಲ್ಲಿ ಅಷ್ಟೇ. ಇನ್ನೊಂದ್ ಕಡೆ ಹೋದಾಗ ಇನ್ನೊಂದ್ ಕಡೆ ಮಾತಾಡ್ತಾರೆ, ಇನ್ನೊಂದ್ ಕಡೆ ಹೋದಾಗ ಇನ್ನೊಂದ್ ಕಡೆ ಇನ್ನೊಂದ್ ಥರ ಮಾತಾಡ್ತಾರೆ. ನಮ್ಗೇನು ತೊಂದರೆ ಇಲ್ಲ. ಆದ್ರೆ ಅವ್ರದ್ದು ಕೂಡ ಈಗ ಅಂಬೇಡ್ಕರ್ ಭವನ ಆಗ್ಬೇಕಾದ್ರೆ ಅವ್ರದ್ದು ಕೂಡ ಕೊಡುಗೆ ಇದೆ, ಅದು ನಾವು ನೆನ್ಸ್ಕೊಂತೀವಿ. ಇವತ್ತ ನಾವೇನಾದ್ರೂ ಅದು ಕೈ ಹಾಕ್ತೀರಾ ಮಾಡ್ಲಿಲ್ಲ ಅಂತಂದ್ರೆ ಬಹುಶಃ ಇವತ್ತು ಅದು ಆಗ್ತಾ ಇರಲಿಲ್ಲ, ಅದು ಬೇರೆ ಥರ ಆಗ್ತಾ ಇತ್ತು. ಅಂದ್ರೆ ಇವರು ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂದ್ರೆ, ಇವರು ಜನರ ಬಗ್ಗೆ ಕಳ್ಕಳಿ ಇಚ್ಛಾಶಕ್ತಿ ಅಂತ ಹೇಳ್ತಾರಲ್ಲ, ಯಾವುದೂ ಇಲ್ಲ. ಇವ್ರ ಸ್ವಾರ್ಥ, ಇವ್ರು ಬದುಕೋದಕ್ಕೆ ಇನ್ನೇನೇನು ಮಾಡಬೇಕು. ನೀರಿನ ಒಂದು ಗುಂಟೆ ಇಲ್ಲಿ ಸರ್ಕಾರಿ ಜಾಗ ಮಾಡ್ಕೊಳಕ್ಕಾಗಲ್ಲ ನಾನಿರೋವರೆಗೂ. ನಾನು ಪ್ರಾರಂಭದಲ್ಲೇ ಹೇಳಿದೆ, ನೀವು ಈಗ ಅವ್ರು 10 ವರ್ಷ ಇದ್ರಲ್ಲಪ್ಪ, 2004ರಿಂದ 2013ವರೆಗೂ ಇದ್ರಲ್ಲ, ಯಾಕೆ ನೀವು ಅಂಬೇಡ್ಕರ್ ಭವನ ಮಾಡಿಲ್ಲ? ಎಲ್ಲೋಗಿದ್ದು ನಿಮ್ ಗಂಡಸ್ತನ? ಎಲ್ಲೋಗಿದ್ರಿ? ಯಾಕೆ ಮಾಡಿಲ್ಲ? ಅದನ್ನೇ ನಾನು ಪ್ರಶ್ನೆ ಮಾಡ್ತಾ ಇರೋದು. ನೀವು 60 ವರ್ಷದಿಂದ ನೀವು ಇವತ್ತು ಪರಮಶಿವಯ್ಯ ವರದಿ ಇವೆಲ್ಲ ನೋಡಿಲ್ವೇ? ಯಾಕೆ ಮಾಡಿಲ್ಲ? ಯಾಕೆ ತಂದಿಲ್ಲ ನೀರು? ನೀವು ಮಾಡಿಲ್ಲ, ನಿಮ್ಗೆ ಇಚ್ಛಾಶಕ್ತಿ ಇಲ್ಲ. ಬಟ್ ನಾವು ಮಾಡಿದ್ವಿ. ಆದ್ರೆ ನಗರಸಭೆ ನಗರೋತ್ಥಾನ ಅನುದಾನವನ್ನು ನಾವು ಬಳಸ್ಕೊಂಡಾಗ ನೀವು ಗಂಡಸ್ತನ ಮಾತಾಡ್ತೀರ, ನಿಮ್ಗೆ ಕನಿಷ್ಠ ಜ್ಞಾನ ಇಲ್ಲ, ಕನಿಷ್ಠ ಜ್ಞಾನ ಇಲ್ಲ. ಯಾವ ಅನುದಾನದಲ್ಲಿ ಎಷ್ಟೆಷ್ಟು ಮೀಸಲಿಡಬೇಕು, ಗೈಡ್ಲೈನ್ ಇರುತ್ತೆ, ಅದಕ್ಕೋಸ್ಕರ ನಾವು ಮಾಡಿದ್ದೀವಿ, ತಂದಿದ್ದೀವಿ. ನೀವು ಮಾಡಬೇಕಾಗಿತ್ತು. ಆಯ್ತಪ್ಪ, ನೀವು 10 ವರ್ಷ MLA ಆಗಿದ್ರಲ್ಲ, ಒಂದು 10 ಕೋಟಿ ನೀವು ಸ್ಪೆಷಲ್ ಗ್ರಾಂಟ್ ತಂದು ನೀರು ತರಬೇಕಾಗಿತ್ತು. ನಗರ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ, ನಗರ ಭಾಗದಲ್ಲಿ ಇವತ್ತು 1 ಲಕ್ಷ ಜನಸಂಖ್ಯೆ ಇದೆ, ಯಾಕೆ ತಂದಿಲ್ಲ? ನಾವು ಸಮ್ಮರಲ್ಲಿ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ಗೊತ್ತಿದ್ಕೊಂಡು ನೀವು ಯಾಕೆ ತರಲಿಲ್ಲ? ನಮ್ಗೆ ಆ ಕಳಕಳಿ ಇತ್ತು, ಜನರಿಗೆ ನೀರು ಕೊಡಬೇಕು ಅನ್ನುವಂಥದ್ದು ಇತ್ತು, ನಾವು ತಂದಿದ್ದೀವಿ.